Hi friends, welcome back to my channel. So ಈ ವ್ಲಾಗಲ್ಲಿ ನನಗೆ ಈ ವ್ಲಾಗ್ ಈಗ ವೀಡಿಯೋ ಮಾಡೋವಾಗ ಕೂಡ ಒಂದು ಒಳ್ಳೆ ಫೆಸ್ಟಿವಲ್ದು ಒಂದು ಒಳ್ಳೆ ವೈಬ್ ಇತ್ತು. ಬಟ್ ಒಂದು ಟ್ವೆಲ್ ತರ್ಟಿ ಆಫ್ಟರ್ ಒಂಥರ ಎಲ್ಲನೂ ಚೇಂಜ್ ಆಯಿತು ನನಗೆ. ಅದು ಯಾಕೆ ಅನ್ನೋದನ್ನು ನಾನು ಹೇಳ್ತೀನಿ. ಅದಕ್ಕೂ ಮುಂಚೆ ಹಬ್ಬಕ್ಕೆ ಏನೇನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ ಅನ್ನೋದನ್ನು ತೋರಿಸ್ತೀನಿ ನೋಡಿ.
ಸೊ ಫಸ್ಟಾಗೆ ಸ್ಕ್ರೀನ್ಸು ಆ್ಯಂಡ್ ನೆಕ್ಸ್ಟು ಫಸ್ಟ್ ಬಂದು ನಾನು ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ಕಿಚನಲ್ಲಿ. ನಾನು ಮೊದಲೇ ಹೇಳಿದ್ದೀನಿ ನಿಮಗೆ ಕಿಚನಲ್ಲೆಲ್ಲ ಮುಗಿಸ್ಕೊಂಡಿದ್ದೆ ಅಂತ. ತುಂಬ ಜನ ಹೇಳಿದ್ರಿ ನೀವು ಬೇಗ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ ಅಂತ. ಹೌದು, ಯಾಕಂದರೆ ಒಬ್ಬಳೇ ಮಾಡೋದ್ರಿಂದ ಮಾಡಬೇಕಲ್ವ. ಹಾಗಾಗಿ ನಾನು ಏನು ಮಾಡಿದೆ ಅಂದರೆ ಫಸ್ಟು ಸ್ಕ್ರೀನ್ಸು ಮತ್ತು ನೋಡಿ ಎಷ್ಟು ನೀಟಾಗಿ ಕಿಟಕಿಗಳು, ಮೆಶ್ ಕೂಡ ಫುಲ್ಲಾಗೆ ಮೆಶ್ ಕೂಡ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಇದು ಸೋಫಾ ಸೆಟ್ ಬಟ್ಟೆಗಳ್ನೂ ಅಷ್ಟೇ ನಿನ್ನೆ ವಾಶ್ ಮಾಡಿದ್ದು, ಟ್ವೆಲ್ತ್ಗೆ ಎಲ್ಲ ಫುಲ್ಲಾಗೆ ವಾಶ್ ಮಾಡಿದೆ. ಮತ್ತು ವಾಲ್ಪೇಪರ್ ತರಿಸ್ಕೊಂಡೆ ನಾನು. ಕಿಚನಲ್ಲಿ ಒಂದು ಕಡೆ ಸ್ಟಿಕ್ ಮಾಡಬೇಕಿತ್ತು, ವಾಲ್ಪೇಪರ್ ತರಿಸ್ಕೊಂಡೆ. ಮತ್ತು ಈ ಸೈಡ್ ಪೂರ್ತಿ ಫ್ರಿಜ್ ಕೂಡ ಫ್ರಿಜ್ ಕೂಡ ಫುಲ್ಲಾಗಿ ಕ್ಲೀನ್ ಮಾಡಿಕೊಂಡೆ. ನೆಕ್ಸ್ಟ್ ಬಂದು ಟಿ ವಿ ಯೂನಿಟು ಅಷ್ಟೇ, ಪೂರ್ತಿ ಟಿ ವಿ ಯೂನಿಟ್ ನೋಡಿದ್ರೇ ಗೊತ್ತಾಗುತ್ತೆ ನಿಮಗೆ ಎಷ್ಟು ನೀಟ್ ಮಾಡಿದ್ದೀನಿ ಅಂತ. ಫುಲ್ಲು ಮೇಲೆಯಿಂದ ಫುಲ್ ಟಾಪಲ್ಲಿ ತುಂಬ ಧೂಳಿತ್ತು, ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೆ. ಮತ್ತು ದೇವರಿಗೆ ಬಂದು ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೆ. ಸೊ ಫ್ಲವರ್ಸ್ ಎಲ್ಲನೂ ಬಂದು ಡ್ರೈ ಆಗಿಬಿಟ್ಟಿತ್ತು, ಅದಕ್ಕೆ ಎಲ್ಲನೂ ತೆಗೆದು ಸಿಂಪಲಾಗಿ ಹೂವು ತೊಗೊಂಡು ಪೂಜೆ ಮಾಡಿದೆ, ದೀಪ ಹಚ್ಚಿದೆ. ಯಾಕಂದರೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ ಅನ್ನೋ ಕಾರಣಕ್ಕೆ ಸೋಮವಾರ ಪೂಜೆ ಮಾಡಿದ್ದು. ಇವತ್ತು ಬಂದು ಮಂಗಳವಾರ. ಸ್ಕ್ರೀ ಸ್ಕ್ರೀನೆಲ್ಲ ಆದಮೇಲೆ ಬೆಡ್ಶೀಟ್ಸ್ ಕೂಡ ಒಂದು ಬೆಡ್ಶೀಟ್ ಬ್ಯಾ ಬ್ಯಾಲೆನ್ಸ್ ಇಲ್ದಿರ ಇವತ್ತು ಕೂಡ ಎಲ್ಲ ಬೆಡ್ಶೀಟು ಒಂದು ದೊಡ್ಡ ಬೆಡ್ಶೀಟ್ ಒಂದು ಬ್ಯಾಲೆನ್ಸ್ ಇತ್ತು. ಸೊ ಅದಕ್ಕೆ ಅದನ್ನ ಯಾಕೆ ಬಿಡೋದು ಅಂತ ಅದನ್ನು ಕೂಡ ವಾಶ್ ಮಾಡ್ಕೊಂಡಿದ್ದೆ. ಆಮೇಲೆ ಕಂಟೈನರ್ಸ್ ತರಿಸ್ಕೊಂಡೆ. ಇದು ಹಬ್ಬಕ್ಕೆ ಅಂತ ಏನು ತರಿಸ್ಲಿಲ್ಲ, ನನಗೆ ಬೇಕಾಗಿತ್ತು ಕಂಟೈನರ್ಸು. ಸೊ ಕಿಚನ್ ಕಂಟೈನರ್ಸ್ ಒಂದು ಸ್ವಲ್ಪ ಡಿಸೈನಾಗಿ ಚೆನ್ನಾಗಿರಲಿ ಅಂತ ಹೇಳಿ ಬಟ್ಲು ಥರ ಚೆನ್ನಾಗಿತ್ತು, ಸರಿ ಅದಕ್ಕೆ ಅದನ್ನು ತರಿಸ್ಕೊಂಡೆ. ಮತ್ತು ಕಿಚನಲ್ಲಿ ಹೇಳೋದಾದರೆ ಪೂರ್ತಿ ಆಲ್ಮೋಸ್ಟ್ ಎಲ್ಲನೂ ಎಲ್ಲ ತೋರಿಸಿದ್ದೀನಿ ನಿಮಗೆ, ಎಲ್ಲನೂ ಎಲ್ಲ ಕ್ಲೀನ್ ಮಾಡಿಕೊಂಡೆ ನಾನು ಹಬ್ಬಕ್ಕೆ ಅಂತ ಹೇಳಿ. ಇಲ್ಲಿ ಕಂಟೈನರ್ಸ್ ಒಂಚೂರು ಚೇಂಜ್ ಮಾಡಬೇಕು, ಇಲ್ಲೊಂದು ಸ್ವಲ್ಪ ಸೆಟಪ್ ಎಲ್ಲ ಚೇಂಜ್ ಮಾಡಬೇಕು. ಹೇಗಂದರೆ ಹಾಗೆ ಇಟ್ಟಿದ್ದೀನಿ, ಸ್ವಲ್ಪ ರ್ಯಾಂಡಮ್ ಆಗಿದೆ ಎಲ್ಲ, ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಈ ಸೆಟಪ್ ಇಲ್ಲಿ ಈ ಥರನೇ ಇರಬಾರ್ದು ಅಂತ ಇದನ್ನು ಚೇಂಜ್ ಮಾಡೋಕ್ಕೇ ಅದು ತರಿಸಿದ್ದು. ಮತ್ತು ಇಲ್ಲಿಗೆ ಸ್ಟಿಕ್ ಮಾಡೋದಕ್ಕೆ ಅಂತ ಹೇಳಿ ನಾನು ಅದು ವಾಲ್ಪೇಪರ್ ತರಿಸಿದ್ದೀನಿ, ಚೆನ್ನಾಗಿದೆ ಅದು, ಇನ್ನೂ ಹಾಕಲಿಲ್ಲ, ಹಾಕಬೇಕಿತ್ತು. ಆ್ಯಂಡ್ ನೆಕ್ಸ್ಟು ಸಾಂಬಾರು ಪುಡಿ ಕೂಡ ಐದು ಕೆ ಜಿ ಸಾಂಬಾರು ಪುಡಿ ಕೂಡ ರೆಡಿ ಮಾಡಿಕೊಂಡೆ. ಆ್ಯಂಡ್ ನೆಕ್ಸ್ಟು ಈ ಬಾಕ್ಸ್ ಒಳಗಡೆ, ಕಬೋರ್ಡ್ ಒಳಗಡೆ, ಇದ್ರೊಳಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇದು ಡೈಲಿ ರುಟೀನ್ ಹೇಗೆ ಕಿಚನ್ ಇರುತ್ತೋ ಆ ಥರ ಇದೆ ಅಷ್ಟೇ. ಸೊ ಎಲ್ಲ ಫುಲ್ಲಾಗೆ ಕ್ಲೀನ್ ಮಾಡಿ ಇಟ್ಕೊಂಡಿದ್ದಾಯಿತು. ಇನ್ನೇನು ಹಬ್ಬ ಮಾಡಬೇಕಪ್ಪ ಅನ್ನೋ ಟೈಮ್ಗೆ ಒಂದು ಬ್ಯಾಡ್ ನ್ಯೂಸು. ಸೊ ಅದಕ್ಕೋಸ್ಕರ ಈ ವರ್ಷ ಹಬ್ಬ ಮಾಡೋ ಹಾಗಿಲ್ಲ ನಾವು.
ನಮ್ಮ ಯಜಮಾನ್ರು ಫ್ಯಾಮಿಲಿ ಸೈಡ್ ಒಬ್ಬರು ತೀರ್ಕೊಂಡ್ರು, ಹಾಗಾಗಿ.
ಹಾಗೆ ಮಾಡಬಾರ್ದು ಒಂದು ವರ್ಷ ಅಂತ ಹೇಳಿದ್ರು. ಸೊ ನನಗೆ ಗೊತ್ತಿರುವಂತಹ ಪುರೋಹಿತರಿಗೂ ಫೋನ್ ಮಾಡಿ ಕೇಳಿಕೊಂಡೆ, ಬೇಡ ಮಾಡೋದು, ಒಂದು ವರ್ಷ ಆದಮೇಲೆ ಮಾಡ್ಕೊಳ್ಳಿ ಅಂತಂದರು. ಸರಿ, ಅದಕ್ಕೇ ಸ್ವಲ್ಪ ಸ್ಯಾಡ್ ಒಂದು ಕಡೆ, ಆ ಕಡೆ ಆ ಥರ ಆಗಿರೋದೊಂದು ಬೇಜಾರು, ಒಂದು ಕಡೆ ನಾವು ಹಬ್ಬನೂ ಮಾಡೋಕ್ಕಾಗಲಿಲ್ಲ. It's okay, ಏನು ಮಾಡೋಕ್ಕಾಗಲ್ಲ, ಯಾವುದು ನಮ್ಮ ಕೈಯಲ್ಲಿಲ್ಲ ಅಲ್ವಾ.
ಕೆಲವೊಂದು ಟೈಮಲ್ಲಿ ಲೈಫನ್ನು ನಾವು ಬಂದು ಪ್ರಿಡಿಕ್ಟ್ ಮಾಡೋಕ್ಕಾಗೋದೇ ಇಲ್ಲ, ಅಕ್ಸೆಪ್ಟ್ ಮಾಡಬೇಕಾಗುತ್ತೆ. ಈ ರೀತಿ ಆಯ್ತಲ್ಲ ಅಂತ ಹೇಳಿ ನಾನು ಅದನ್ನ ಬಗ್ಗೆನೂ ಯೋಚನೆ ಮಾಡೋಕ್ಕಾಗಲ್ಲ. ಸರಿ ಅಂತ ಹೇಳಿ ಏನಂತಂದರೆ ಮಾಡಬೇಕಲ್ಲ, ಹಬ್ಬ ಮಾಡಬೇಕಲ್ಲ ಅನ್ನೋ ಒಂದು ಅದೇ ವೈಬಲ್ಲೇ ಇದ್ದಿದ್ದು, ಪರ್ಚೇಸ್ ಎಲ್ಲ ಮಾಡಿದ್ದಿದ್ದು. ಬಟ್ ಈಗ ಈ ರೀತಿ ಆದಾಗ ಒಂದು ಕಡೆ ಆ ಕಡೆ ಒಂದು ಕಡೆ ಸ್ಯಾಡು, ಈ ರೀತಿ ಡಿಮೈಸ್ ಆಯ್ತಲ್ಲ ಅವ್ರಿಗೆ ಅಂತ, ಇನ್ನೊಂದು ಈ ರೀತಿ ಒಂದು ಸೆಲೆಬ್ರೇಟ್ ಇಲ್ದಂಗೆ ಆಯ್ತಲ್ಲ ಅನ್ನೋದು ಒಂದು ಕಡೆ ಬೇಜಾರು. ಸರಿ ಆಯಿತು ಅಂತೇಳಿ ಅಕ್ಸೆಪ್ಟ್ ಮಾಡಿಕೊಂಡೆ ನಾನು, ಇನ್ನೇನು ಮಾಡೋಕ್ಕಾಗಲ್ಲ. ಬಟ್ಟೆಗಳೆಲ್ಲ ಒಂದು ಸ್ವಲ್ಪ ಮಕ್ಕಳದು ಎಲ್ಲನೂ ಮಡಚಿಡಬೇಕಾಗಿತ್ತು, ಎಲ್ಲ ಮಡಚಿಡ್ತಾ ಇದ್ದೀನಿ. ಪರ್ಚೇಸಸ್ ಬಂದು ನಾನು ಅಮೆಝಾನಿಂದ ಸ್ಯಾರಿ ತರಿಸಿದ್ದೆ, ಆ್ಯಂಡ್ ನೆಕ್ಸ್ಟು ಮೀಶೋಯಿಂದ, ಫ್ಲಿಪ್ಕಾರ್ಟಿಂದ ಕೆಲವೊಂದು ಐಟಮ್ಸ್ನೆಲ್ಲನೂ ಆರ್ಡ್ರ್ ಮಾಡಿದ್ದೆ. ಅದಿನ್ನೂ ಆನ್ the way ಬರ್ತಾ ಇದೆ. ಏನಂತಂದರೆ ಪ್ರಿಪೇ ಪ್ರಿಪೇರ್ ಬಂದು ನಾರ್ಮಲಾಗಿ ಏನೋ ಒಂದು ಜಸ್ಟ್ ಪ್ರಿಪೇರ್ ಅಂದರೆ ಪರವಾಗಿಲ್ಲ, ಜಸ್ಟ್ ಇದು ಹಬ್ಬ, ವರ್ಷಕ್ಕೊಂದು ಹಬ್ಬ, ಹೆಣ್ಮಕ್ಳಿಗೆ ಇದೊಂದು ದೊಡ್ಡ ಸಂತೋಷ. ಬಟ್ ಇದು ಮಿಸ್ ಆಯಿತು ಅನ್ನೋದು ಒಂದು ಕಡೆ ಬೇಜಾರು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಯಾಕಂದರೆ ಕೆಲವೊಂದು ಟೈಮಲ್ಲಿ ಈ ರೀತಿ ಆದಾಗ ದೊಡ್ಡವ್ರು ಹೇಳೋದನ್ನೆಲ್ಲ ಪಾಲಿಸ್ಬೇಕಾಗತ್ತೆ, ಪಾಲಿಸ್ದೇನೂ ಇರೋಕ್ಕಾಗಲ್ಲ. ಮೀರ್ ಮೀರಿದ್ರೆ ಏನಾಗುತ್ತೋ ಅನ್ನೋದು ಒಂದು ಕಡೆ ಭಯ. ಸೊ ಅದಕ್ಕೇ ಸರಿ ಆಯಿತು, ನೆಕ್ಸ್ಟ್ ಇಯರ್ ನೋಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮನಾದೆ ನಾನು. ಸೊ ಹಾಗೆಯೇ ನಾನು ಕ್ಲೀನ್ ಮಾಡಿದಾಗ ಎಲ್ಲ ತೆಗೆದಿದ್ದಂಥ ವೀಡಿಯೋ ಕ್ಲಿಪ್ಸ್ ಇವೆಲ್ಲನೂ ಸರಿ ಹಬ್ಬಕ್ಕೆ ಬೇಕಲ್ಲ ಅಂತ ಹೇಳಿ ವಡೆ ವಡೆ ಮಾಡೋದಕ್ಕೆ ಅಂತ ಸಬ್ಬಕ್ಕಿ ಸೊಪ್ಪು ಸಬ್ಬ ಎಲ್ಲನೂ ಬಿಡಿಸ್ಕೊತಾ ಇದ್ದೀನಿ. ಏನಂದರೆ ನಾನಿದು ಕ್ಲೀನ್ ಮಾಡ್ತಾ ಇರೋ ದಿವಸ ಬಂದು ಇವತ್ತೊಂದು ಥರ್ಟೀನ್ತ್ ಮಂಗಳವಾರ ಮಾಡ್ತಾಯಿದ್ದೀನಿ. ಇನ್ನು ಹೇಗೂ ನಮಗೆ ಗುರುವಾರ ಪರ್ಚೇಸ್ ಇರುತ್ತೆ. ಆ್ಯಂಡ್ ನೆಕ್ಸ್ಟು ಬುಧವಾರ ಫುಲ್ ರೆಸ್ಟ್ ಮಾಡ್ಕೊಳ್ಳೋಣ. ಗುರುವಾರ ಮಕ್ಳಿಗೆ ಸ್ಕೂಲಲ್ಲಿ ಬೇರೆ ಫಂಕ್ಷನ್ ಇದೆ, ಇಂಡಿಪೆಂಡೆನ್ಸ್ ಡೇದು, ಅದು ಮುಗಿಸ್ಕೋಬೇಕು. ಸೊ ಬಂದು ಇವೆಲ್ಲ ಮಾಡೋಕ್ಕಾಗಲ್ಲ ಅಂತ ಎಲ್ಲನೂ ಬಿಡಿಸಿ ಎತ್ತಿಟ್ಬಿಟ್ಟು ಕವರಲ್ಲಿ ಹಾಕಿಟ್ರೆ ಅವತ್ತಿನ ಡೇಗೆ ನಮ್ಗೆ ಇನ್ಸ್ಟೆಂಟಾಗಿ ಯೂಸ್ ಆಗುತ್ತೆ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದು. ಬಟ್ ಈ ವಿಡಿಯೋ ಇವಾಗ ನಾನು ಮಾಡ್ತಿರೋ ವಿಡಿಯೋ ಕೂಡ ಲೆವೆನ್ ತರ್ಟಿ ಆಗಿತ್ತು ಈ ವಿಡಿಯೋ ಕ್ಲಿಪ್ ತೆಕ್ಕೊಳ್ಳೋವಾಗ. ಸೊ ಅಲ್ಲಿವರೆಗೂ ಗೊತ್ತಿಲ್ಲ ನನಗೆ, ಆಮೇಲೆ ವಿಷಯ ಗೊತ್ತಾಗಿದ್ದು. ಸರಿ, ಕೆಲವೊಂದು ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕಲ್ವ. ಏನಂದರೆ ಎಲ್ಲರ ಮನೇಲೂ ಮಾಡ್ತಾರೆ, ಎಲ್ಲರ ಮನೇಲೂ ಸೆಲೆಬ್ರೇಟ್ ಮಾಡ್ತಾರೆ. ಸೊ ನಾವು ಕೂಡ ಅದೇ ಪ್ರಿಪ್ರೇಷನಲ್ಲಿ ಇದ್ವಿ, ನಾವು ಮಾಡಬೇಕಪ್ಪ, ಎಲ್ಲನೂ ಕ್ಲೀನ್ ಮಾಡಬೇಕು ಅನ್ನೋ ಥರ ಎಲ್ಲ ಮುಗಿಸಿದ್ದೆ. ಆಲ್ಮೋಸ್ಟ್ ಎಲ್ಲ ಮುಗ್ದಿತ್ತು ಕೆಲಸ. ಸಿಕ್ ಇದು ಸ್ಕ್ರೀನ್ ಹಾಕುವಾಗ ತೆಗೆದಂತಹ ಕ್ಲಿಪ್ಪು. ಯಾಕಂದರೆ ನಾನು ಒಂದೊಂದು ಕ್ಲಿಪ್ನೂ ಸ್ವಲ್ಪ ಸ್ವಲ್ಪನೇ ತೆಗೆದಿದ್ದೆ, ಫುಲ್ಲಾಗಿ ಎಲ್ಲ ನಾನು ವೀಡಿಯೋ ಮಾಡ್ಕೊಂಡಿರಲಿಲ್ಲ, ಎಲ್ಲನೂ ಒಂದೊಂದು ಚೂರು ಚೂರೇ ಕ್ಲಿಪ್ಸ್ನ ಮಾಡ್ಕೊಂಡಿದ್ದು. ಸೊ ಎಲ್ಲನೂ ಒಣಗಾಕಿ ನೀಟಾಗಿ ವಾಶ್ ಮಾಡೋದು ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಫ್ರೆಶ್ನೆಸ್ ಆಗಿದೆ ಅಂತ. ಅಷ್ಟು ಚೆನ್ನಾಗಿ ನೀಟಾಗಿ ಎಲ್ಲನೂ ಕ್ಲೀನ್ ಮಾಡ್ಕೊಂಡು ರೂಮ್ಗೆಲ್ಲನೂ ಫುಲ್ಲಾಗಿ ಸ್ಕ್ರೀನ್ಸ್ ಎಲ್ಲ ಸೆಟಪ್ ಮಾಡಿದ್ದೆ. ಆಮೇಲೆ ಜೂಮರೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ತುಂಬ ಡಸ್ಟ್ ಆಗಿತ್ತು. ಜೂಮರ್ ಯಾವಾಗಲೂ ಕ್ಲೀನ್ ಮಾಡಲ್ಲ, ಕರೆಂಟ್ ಲೈಟ್ಸ್ ಅದರಲ್ಲೆಲ್ಲ ಜಾಸ್ತಿ ಕೈ ಇಡಲ್ಲ. ಈ ಥರ ಒಂದು ಹಬ್ಬ ಅಂತಂದಾಗ ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೊಳ್ಳೋದು. ಮತ್ತು ಈ ಥರ ಬಾಕ್ಸಸ್ ತರಿಸಿದ್ದೆ, ಎಲ್ಲನೂ ವಾಶ್ ಮಾಡಿ ನೀಟಾಗಿ ಇಟ್ಟಿದ್ದೆ. ಸರಿ, ಡ್ರೈ ಆದಮೇಲೆ ಎಲ್ಲನೂ ಗ್ರಾಸರೀಸ್ ಎಲ್ಲನೂ ಫಿಲ್ ಮಾಡ್ಕೊಳ್ಳೋಣ ಅಂತ ಅದಕ್ಕೆ ಅದನ್ನು ಆರೋದಕ್ಕೆ ಹಾಗೇ ಇಟ್ಟಿದ್ದೀನಿ. ಮತ್ತು ಕಿಚನಲ್ಲಿ ಪ್ರೆಸ್ಟೋ ಲೈಮ್ ಅಂತ ಹೇಳಿ ಡಿಶ್ ವಾಶ್ ಜೆಲ್ ಇದು ಕೇಳ್ತಾನೆ ಇರ್ತೀರ ವ್ಲಾಗಲ್ಲಿ. ಈ ಕಲರ್ದು ಲೈಮ್ದು ಏನು ಫ್ಲೇವರ್ ಇದೆ, ಇದು ಥಿಕ್ನೆಸ್ ಚೆನ್ನಾಗಿರುತ್ತೆ ಮತ್ತು ಚೆನ್ನಾಗಿ ಒಳ್ಳೆ ನೊರೆ ಬರುತ್ತೆ.
ಅದಕ್ಕೆ ಇದನ್ನು ತರಿಸ್ಕೊಂಡಿದ್ದೆ ಅಮೆಝಾನಿಂದ. ಹಾಗೆ ಇದು ಬಂದು ನಾವು ಹೋದ ಸ್ಯಾಟರ್ಡೇ ಏನು ಮಾಡಿದೆ ಅಂತಂದರೆ, ಆಚೆ ಸ್ಯಾಟರ್ಡೇ ಇದು ಆಯುರ್ವೇದಿಕ್ ಹಾಸ್ಪಿಟ್ಲ್ ನೀವು ನೋಡಿರ್ತೀರ, ಮೆಜೆಸ್ಟಿಕ್ಕಲ್ಲಿದೆ ಇದು. ಈ ಆಯುರ್ವೇದಿಕ್ ಹಾಸ್ಪಿಟ್ಲಿಗೆ ಏನಕ್ಕೆ ಹೋಗಿದ್ದೆ ಅಂತಂದರೆ, ಸ್ವಲ್ಪ ಸ್ನೀಸಿಂಗ್ ಪ್ರಾಬ್ಲಮ್ ಇತ್ತು ನನ್ನ ಮಗನಿಗೆ. ಸೊ ನಾವು ನಾರ್ಮಲಾಗಿ ಇಂಗ್ಲೀಷ್ ಮೆಡಿಸಿನ್ಸ್ ಕೊಡಿಸೇ ಕೊಡಿಸ್ತೀವಿ, ಒಂದು ಸ್ವಲ್ಪ ಯಾಕೋ ನನಗೆ ಆಯುರ್ವೇದಿಕ್ ಕಡೆ ಹೋಗಿ ನೋಡೋಣ ಅಂತ ಹೇಳಿ ಅಲ್ಲಿಗೆ ಬಂದಿದ್ದೀನಿ. ಯಾಕಂದರೆ ಇಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಮೇಲಾಗುತ್ತೆ, ಅಂದರೆ ಮಕ್ಕಳಿಗೆ ಕೋಲ್ಡ್ಗೆಲ್ಲ ಸ್ವಲ್ಪ ಚೆನ್ನಾಗಿ ಮೇಲಾಗುತ್ತೆ ಅಂತೆಲ್ಲನೂ ಗೊತ್ತು ನನಗೆ. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಇಲ್ಲಿ ಕರ್ಕೊಂಬಂದಿದ್ದೆ. ಮಕ್ಕಳಿಗೆಲ್ಲನೂ ತೋರಿಸ್ಕೊಂಡು ಮತ್ತು ಅವ್ರಿಗೆ ಪೌಡ್ರ್ ಥರ ಎಲ್ಲ ಕೊಟ್ಟಿದ್ದರು, ಜೇನುತುಪ್ಪದಲ್ಲಿ ತಿನ್ಸೋದಕ್ಕೆ ಅಂತ ಹೇಳಿ ಪೌಡ್ರ್ ಕೊಟ್ಟರು. ಎಲ್ಲ ಫುಲ್ಲಾಗೆ ಫ್ರೀನೇ. ಕೆಲವೊಂದು ಮೆಡಿಸನ್ ಸಿಗಲಿಲ್ಲ ಅಂತಂದರೆ ನಮಗೆ ಬೇರೆ ಹೊರಗಡೆ ಬರ್ಕೊಡ್ತಾರೆ, ಅಲ್ಲಿ ಸೊಸೈಟಿ ಇರುತ್ತೆ, ಅಲ್ಲಿ ಬರ್ಕೊಡ್ತಾರೆ, ಅಲ್ಲಿ ಹೋಗಿ ತೊಗೊಂಡು ಬಂದರೆ ಆಯಿತು. ಸೊ ನಾನು ಬಂದು ಕೆಲವೊಂದು ವಿಷಯಗಳನ್ನ ತೋರಿಸ್ತಿದ್ದೀನಿ ನೋಡು. ಎಲ್ಲ ಚೂರ್ಣ ಟೈಪ್ ಕೊಟ್ಟಿದ್ದಾರೆ, ಇದನ್ನು ಜೇನುತುಪ್ಪದಲ್ಲಿ ನೈಟ್ ಟೈಮಲ್ಲಿ ಹಾಕಬೇಕು ಅಂತ ಹೇಳಿ. ಮತ್ತು ಸಣ್ಣ ಬಾಟ್ಲ್ ಒಂದು ಕೊಟ್ಟಿದ್ದರು, ಅದನ್ನು ನೀರಲ್ಲಿ ಹಾಕಿ ಕಲಸಿ ಕುಡಿಸಿ ಅಂತೆಲ್ಲ ಹೇಳಿದರು. ಸರಿ ಅಂತೇಳಿ ಇದನ್ನು ತೊಗೊಂಡು ಬಂದಾಯಿತು. ಸೊ ಇದೆಲ್ಲ ಒಂದು ತ್ರೀ ಡೇಸ್ ಫೋರ್ ಡೇಸ್ದು ಕ್ಲಿಪ್ಸು ಇದೆಲ್ಲನೂ, ಅದಕ್ಕೆ ನಾನು ಇದನ್ನು ಶೇರ್ ಮಾಡ್ತಿದ್ದೀನಿ ನಿಮಗೆ. ಒಂದು ವೇಳೆ ನಿಮಗೆ ಸರಿ ಸರಿ ಆಗಲಿಲ್ಲ ಇಂಗ್ಲೀಷ್ ಮೆಡಿಸಿನ್ಸಲ್ಲಿ ಅಂತಂದರೆ ನೀವು ಆಯುರ್ವೇದಿಕ್ ಟ್ರೈ ಮಾಡ್ಬೋದು. ಮೆಜೆಸ್ಟಿಕ್ ಬಸ್ ಸ್ಟಾಪಲ್ಲೇ, ಅಲ್ಲೇ ಗಣೇಶ ದೇವಸ್ಥಾನದ ಹತ್ರನೇ ಇದೆ, ಕೇಳಿದ್ರೆ ಹೇಳ್ತಾರೆ ಅಲ್ಲಿರೋರು, ಇಲ್ಲ ಗೂಗಲ್ ಮಾಡಿ ಬರುತ್ತೆ. ಇದು ಬಂದು ಭಾನುವಾರದ ವ್ಲಾಗು ಮೊನ್ನೆದು. ನಾನು, ನಮ್ಮ ಮನೆಯವರು ಮತ್ತು ನಮ್ಮ ಅಕ್ಕನ ಮಗಳು, ನಮ್ಮ ಮಕ್ಕಳು ಎಲ್ಲನೂ ಮಾಲಾಫಿಶಿಯಾಗಿ ಹೋಗಿದ್ವಿ. ಅಲ್ಲಿ ತೊಗೊಂಡಂಥ ಕ್ಲಿಪ್ಸು. ನೈಟು ಅಂದರೆ ನೈಟಲ್ಲಿ ಈ ಥರ ಹೊರಗಡೆ ನಾನು ಇದನ್ನು ಕ್ಲಿಪ್ಸ್ ತೆಕ್ಕೊಂಡಿರಲಿಲ್ಲ. ಈ ಸಲ ಹೋದಾಗ ಒಂದು ಸ್ವಲ್ಪ ನಿಧಾನವಾಗಿ ಓಡಾಡ್ಕೊಂಡೆಲ್ಲ ಚೆನ್ನಾಗಿ ಬಂದ್ವಿ. ಮೂವಿ ಏನಾದರೂ ನೋಡೋಣ ಅಂತ ಹೋಗಿದ್ವಿ, ಬಟ್ ಮೂವಿ ಯಾವುದೋ ಮಕ್ಕಳಿಗೆ ಏಯ್ಟೀನ್ ಕಂಟೆಂಟ್, ಅದು ಅಡಲ್ಟ್ಗೆ ಬಿಡ, ಅಡಲ್ಟ್ ಕಂಟೆಂಟು ನೆಕ್ಸ್ಟು ಬಿಡಲ್ಲ ಒಳಗಡೆ ಅಂತಂದರು. ಸರಿ ಬೇಡ ಅಂತ ಹೇಳಿ ಬೇಡ ನಾವು ಫಿಲಮ್ದು ಕ್ಯಾನ್ಸಲ್ ಮಾಡಿಕೊಂಡು ಮಕ್ಕಳಿಗೆ ಫನ್ ಝೋನ್ಗೆ, ಟೈಮ್ ಝೋನ್ಗೆಲ್ಲ ಕರ್ಕೊಂಡೋಗಿದ್ವಿ. ಚೆನ್ನಾಗಿತ್ತು ಅಲ್ಲೆಲ್ಲ, ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸು, ಒಂದು ದೊಡ್ಡ ಮಾಲು ಎಲ್ಲ ನೋಡಿಕೊಂಡು ಮನೆಗೆ ನೈಟ್ ಬರೋ ಅಷ್ಟೊತ್ತಿಗೆ ಹತ್ತುವರೆ ಆಯಿತು. ಒಂದು ಒಳ್ಳೆ ವೀಕೆಂಡ್ಗೆ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತಂದರೆ ಆರಾಮಾಗಿ ಇಲ್ಲಿ ಹೋಗ್ಬೋದು. ಸೊ ಇವತ್ತಿನ ವೀಡಿಯೋ ಇಷ್ಟೇ. ಎಲ್ಲೋ ಒಂದು ಕಡೆ ಹರ್ಟ್ ಆದ್ರೂ, ಯಾಕಂದರೆ ಒಂದೊಳ್ಳೆ ಇಂಟೆನ್ಷನಿಂದ ಮಾಡಬೇಕು, ಹಬ್ಬ ಮಾಡಬೇಕು ಅಂತ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿಕೊಂಡು ಕೊನೆಗೆ ಇನ್ನೇನು ಪರ್ಚೇಸ್ ಮಾಡಬೇಕಪ್ಪ, ಇನ್ನು ಹೊರಗಡೆ ಹೋಗಬೇಕು ಅನ್ನೋ ಟೈಮ್ಗೆ ಈ ರೀತಿ ಮಾಡಬಾರ್ದು ಅನ್ನೋ ಒಂದು ಮಾತು ಬಂದಾಗ, ಹೆಣ್ಮಕ್ಳು ಜಾಗದಲ್ಲಿ ನೀವು ಇವಾಗ ಒಂದು ಸ್ವಲ್ಪ ನನ್ನ ಜಾಗದಲ್ಲಿ ನೀವು ಇದು ಯೋಚನೆ ಮಾಡಿ ಎಷ್ಟು ಹರ್ಟ್ ಆಗುತ್ತೆ ಅಂತ. ಸೊ ಜೆಂಟ್ಸ್ಗೆ ಅಷ್ಟೊಂದು ಗೊತ್ತಾಗಲ್ಲ ಇದ್ರ ಬಗ್ಗೆ, ಹೆಂಗೆ ಏನು ಅನ್ನೋದು ಅಷ್ಟೊಂದು ಗೊತ್ತಾಗಲ್ಲ. ಯಾಕಂದರೆ ನಾವು ಮನೇಲಿ ಹೆಣ್ಮಕ್ಳು ಒಂದೊಂದು ನೋಡಿ ಪ್ರತಿಯೊಂದು ಕ್ಲೀನ್ ಮಾಡಿ ಎಲ್ಲ ಮಾಡಬೇಕು ಅನ್ನೋ ಟೈಮಲ್ಲಿ ಈ ರೀತಿ ಯಾರಿಗಾದರೂ ಒಬ್ರಿಗೆ ತೊಂದರೆ ಆಗಿ ಅದರಿಂದ ಯಾವುದೇ ರೀತಿ ಸೆಲೆಬ್ರೇಷನ್ಸ್ ಇಲ್ಲ ಅಂತ ಅನ್ನೋವಾಗ ಒಂದು ಕಡೆ ಬೇಜಾರಾಗೇ ಆಗುತ್ತೆ ಅಲ್ವಾ. ಸೊ ನನ್ನ ಹರ್ಟು ನಿಜವಾಗ್ಲೂ ಕರೆಕ್ಟ್ ತಾನೇ. ಎಲ್ಲೋ ಒಂದು ಕಡೆ
ಒಬ್ರು ಕ ಒಂದು ಕಡೆ ಒಂದು ಒಬ್ಬರು ತೀರ್ಕೊಂಡಿದ್ದಾರೆ ಅನ್ನೋದು ಒಂದು ಕಡೆ ಬೇಜಾರು, ಒಂದು ಕಡೆ ಈ ರೀತಿ ಒಂಥರ ಬೇಜಾರು, ಎಲ್ಲ ಮಿಕ್ಸ್ ಹೊಡೆದು ಸಿಕ್ಕಾಪಟ್ಟೆ ಬೇಜಾರು. ಆ ರೀತಿಯಲ್ಲೇ ಈಗ ನನ್ನ ಮನಸ್ಥಿತಿ ಇದೆ. ಪರವಾಗಿಲ್ಲ, ಈಗೇನು ಮಾಡೋಕ್ಕಾಗಲ್ಲ, ಬರೋ ವರ್ಷ ನೋಡ್ಕೊಳ್ಳೋಣ. ಯಾಕಂದರೆ ಯಾವ ಟೈಮಲ್ಲಿ ಏನಾಗುತ್ತೋ ನಾವು ಏನೂ ಹೇಳೋಕ್ಕೆ ಬರಲ್ಲ, ಅದು ಆ ಟೈಮಲ್ಲಿ ಅವ್ರಿಗಾಗಿದೆ. ನಾವು ಅದಕ್ಕೆ ರೆಸ್ಪೆಕ್ಟ್ ಮಾಡಬೇಕು ಅಲ್ವಾ. ನಾವು ಒಂದು ಇಂಡಿಯಾದಲ್ಲಿ ಒಂದು ಸನಾತನ ಧರ್ಮದಲ್ಲಿ ನಾವು ಈ ಥರ ಫಾಲೋ ಮಾಡಬೇಕು ಅನ್ನೋದು ಇರೋವಾಗ ಕೆಲವೊಂದು ವಿಷಯಗಳನ್ನ ಫಾಲೋ ಮಾಡ್ಲು ಮಾಡೇಬೇಕಾಗತ್ತೆ, ಅದನ್ನು ಮೀರೋಕ್ಕೂ ಆಗಲ್ಲ. ಸೊ ಫ್ಯಾಮಿಲಿ ಅಂತ ಬಂದಾಗ ತುಂಬ ಕಟ್ಟುಪಾಡುಗಳನ್ನ ನಾವು ಫಾಲೋ ಮಾಡಬೇಕಾಗತ್ತೆ. ಸೊ it's okay, ಒಂದು ಸ್ವಲ್ಪ ಸ್ವಲ್ಪನೇ ಅದರಿಂದ ಹೊರಗಡೆ ಬರೋದಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಏನಾದರೂ ನಿಮ್ಮ ಕಡೆಯಿಂದ ಸಜೆಸ್ಟ್ ನನಗೆ ಹೇಳೋ ಹಾಗಿದ್ರೆ ನೀವು ಹೇಳ್ಬೋದು, ಓಕೆನಾ? Okay friends, take care, bye.